Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನು ಪ್ರವಾದನೆಯ ಗ್ರಂಥ ಐವತ್ನಾಲ್ಕನೆಯ ಅಧ್ಯಾಯ ಆರನೆಯ ವಚನದಲ್ಲಿ, ಯೆಹೋವನು ನಿನ್ನನ್ನು ಕನಿಕರಿಸಿ ಕರೆದಿದ್ದಾನೆ ಎಂಬುದು ನಿನ್ನ ದೇವರ ನುಡಿ. ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದನು, ಮಹಾಕೃಪೆಯಿಂದ ಸೇರಿಸಿಕೊಳ್ಳುವನು. ತಟ್ಟನೆ ಉಬ್ಬಿ ಹರಿಯುವ ಕೋಪದಿಂದ ಒಂದು ಕ್ಷಣ ಮಾತ್ರ ನನ್ನ ಮುಖವನ್ನು ನಿನಗೆ ಮರೆ ಮಾಡಿಕೊಂಡಿದ್ದೆನು. ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು ಎಂದು ನಿನ್ನ ವಿಮೋಚಕನಾದ ಯೆಹೋವನು ಅನ್ನುತ್ತಾನೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ಯೆಹೋವನು ಈ ದಿನವು ನಿನ್ನ ಮೇಲೆ ಕನಿಕರವುಳ್ಳವನಾಗಿ ನಿನ್ನ ಮೇಲೆ ದಯ ತೋರಿಸಬೇಕೆಂದು ನಿನ್ನನ್ನು ಕರೆದಿದ್ದಾನೆ. ಭಯಪಡಬೇಡ, ಏಕೆಂದರೆ ಆತನು ನಿನ್ನನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನು. ಯೆಹೋವನು ಪ್ರತ್ಯಕ್ಷನಾಗಿ ಸಮುವೇಲನನ್ನು ಕರೆದ ಹಾಗೆ ಈ ದಿನವೂ ನಿನ್ನನ್ನು ಕರೆಯುತ್ತಿದ್ದಾನೆ. ಸಮುವೇಲನು ಸಹ ಯೆಹೋವನ ಸ್ವರಕ್ಕೆ ಕಿವಿಗೊಟ್ಟು ತಂದೆ ಇದ್ದೇನೆ ಎಂದು ಉತ್ತರ ಕೊಟ್ಟನು. ಅದೇ ಪ್ರಕಾರವಾಗಿ ಯೆಹೋವನು ಸಹ ನಿನ್ನನ್ನು ಕನಿಕರಿಸಿ ಕರೆಯುತ್ತಿದ್ದಾನೆ. ಆತನ ಸ್ವರಕ್ಕೆ ನೀನು ಕಿವಿಗೊಟ್ಟು ಈ ದಿನವೂ ಇಗೋ ತಂದೆಯೇ ಇದ್ದೇನೆ, ಆತನಿಗೋಸ್ಕರ ನೀವು ಕಾದಿರುವುದಾದರೆ ಆತನ ಸ್ವರವು ನಿಮ್ಮ ಕಿವಿಗೆ ಬೀಳುತ್ತದೆ. ಸಹೋದರರೇ, ಆತನಿಗೋಸ್ಕರ ನೀವು ಜೀವಿಸಿರಿ. ಆತನಿಗೋಸ್ಕರ ನೀವು ಪ್ರತಿ ದಿನವೂ ಸಮಯವನ್ನು ವ್ಯರ್ಥ ಮಾಡದೆ ಆತನಿಗೋಸ್ಕರ ದುಡಿಯಿರಿ. ಏಕೆಂದರೆ ಆತನೇ ನಮ್ಮನ್ನು ಸಾಕಿ ಸಲುಹುವಾತನು. ಸಹೋದರರೇ, ನೀವು ಸಮಯವನ್ನು ವ್ಯರ್ಥ ಮಾಡದೆ ಆತನಿಗೋಸ್ಕರ ಜೀವಿಸುವವರಾಗಿರಿ. ಆಮೇನ್.